ಅಂದು ರೈತರಿಗಾಗಿ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ಯಶಸ್ಸನ್ನು ಕೂಡ ಕಂಡುಕೊಟ್ಟಿದ್ದರು. ಆದರೆ ಇವತ್ತು ಮತ್ತೊಂದು ಹೋರಾಟದಲ್ಲಿ ಮುನ್ನುಗ್ಗುತ್ತಿದ್ದಾರೆ ರೈತರು. ಹಲವು ವರ್ಷಗಳಿಂದ ತಮ್ಮದೊಂದು ಪರದಾಡ್ತಕ್ಕಂಥದ್ದು ಒಂದು ಜಾಗ ಅರಣ್ಯ ಇಲಾಖೆಯಲ್ಲಿ 150 ವರ್ಷ ಅಥವಾ 100 ವರ್ಷ ಆಯಿತು, 70 ವರ್ಷದಿಂದ ತಾವು ಅಲ್ಲೇ ಉಳುಮೆಯನ್ನು ಮಾಡ್ತಾ ಬಂದಿದ್ದರು. ಅವರಿಗೆ ಸ್ವಂತ ಜಾಗವ ಹಕ್ಕುಪತ್ರವನ್ನು ನೀಡಲೇಬೇಕು ಅಂತೇಳಿ ಪಣತೊಟ್ಟು ಇವತ್ತು ಗುರೂಜಿ ಮತ್ತು ಚುನಪ್ಪ ಪೂಜೆ ನೇತೃತ್ವದಲ್ಲಿ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಏನ್ ನಾಡಿನಾದ್ಯಂತ ಬಗರ್ ಹುಕುಂ ಜಮೀನಿದೆ, ಅರಣ್ಯ ಒತ್ತುವರಿ ಮಾಡ್ಕೊಂಡು ಏನ್ ನಮ್ಮ ರೈತರು ಕಬ್ಜಾ ಇದ್ದಾರೆ, ಅದೆಲ್ಲ ರೈತರಿಗೆ ಏನ್ ಮಾಡಬೇಕು ಅಂತಂದ್ರೆ ಉತ್ತಾರನ್ನ ಮಾಡಿಕೊಡಬೇಕು ಮತ್ತು ಪಹಣಿ ಪತ್ರವನ್ನು ಕೊಡಬೇಕು. ಯಾಕಂತಂದ್ರೆ 224 MLAಗಳನ್ನ ನಾವು ಆರಿಸಿ ಕಳಿಸಿದ್ದು ನಮ್ಮ ಕೆಲಸ ಮಾಡ್ಲಿಕ್ಕೆ, ನಾವು ಮಾಡ್ಕೊಳ್ಳಿಕ್ಕೆಲ್ಲ. ಅನ್ನದಾತ ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂಥದ್ದದ. ನೀವೆಲ್ಲರೂ ಕೂಡ ನಮ್ಮ ಸೇವೆಯನ್ನು ಮಾಡ್ಲಿಕ್ಕೆ ನಿಮ್ಗೆ ಆರಿಸಿ ಕಳಿಸಿದೀವಿ. ನಾನೆಲ್ಲ ಸಮಸ್ತ ನಾಡಿನ ಅನ್ನದಾತರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ. ಬಗರ್ ಹುಕುಂ ಜಮೀನಾಗಿರ್ಬೋದು, ಅರಣ್ಯ ಒತ್ತುವರಿ ಮಾಡಿರ್ತಕ್ಕಂಥ ನಮ್ಮ ರೈತರ ಜಮೀನುಗಳಿಗೆ ಅಲ್ಲಿ ಉಳುಮೆ ಮಾಡ್ತಕ್ಕಂಥ ರೈತರನ್ನ ಹೊರಗೆ ಹಾಕುವಂತ ಕೆಲಸ ಆಗಬಾರ್ದು. ಅವ್ರಿಗೆ ಉತ್ತಾರ ಮಾಡಿಕೊಡ್ಬೇಕು, ಪಹಣಿ ಪತ್ರ ಮಾಡಿಕೊಡ್ಬೇಕು. ಈ ಅಧಿವೇಶನದಾಗ ಬಂದಾಗ ಎಲ್ಲಾ ಸಚಿವರು ಮಾತನಾಡಿಕೊಂಡು ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಒಂದ್ ವೇಳೆ ಆಗದಿದ್ರೆ ಮುಂದಿನ ದಿನಮಾನದೊಳಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಉಗ್ರವಾದಂತಹ ಪ್ರತಿಭಟನೆ ಆಗ್ತದೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ.